ಚಿಕ್ಕಬಳ್ಳಾಪುರ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಕಾರ್ಮಿಕ ಇಲಾಖೆ, ಜಿಲ್ಲಾ ಬಾಲ ಕಾರ್ಮಿಕ ಯೋಜನಾ ಸಂಘದ ಸಹಯೋಗದಲ್ಲಿ ಹಮ್ಮಿಕೊಂಡಿದ್ದ ವಿಶ್ವ ಬಾಲ ಕಾರ್ಮಿಕ ಪದ್ಧತಿ ವಿರೋಧ ದಿನದ ಕಾರ್ಯಕ್ರಮವನ್ನು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಿಎಲ್ ನಾಗೇಶ ಇಂದು ಉದ್ಘಾಟಿಸಿದರು. ಇದಕ್ಕೂ ಮುನ್ನ ಸಾರ್ವಜನಿಕರಲ್ಲಿ ಅರಿವು ಮೂಡಿಸುವ ಜಾಗೃತಿ ಜಾಥಾಕ್ಕೆ ಚಾಲನೆ ನೀಡಲಾಯಿತು. ಜಿಲ್ಲಾ ಸತ್ರ ನ್ಯಾಯಾಲಯದ ಹೆಚ್ಚುವರಿ ನ್ಯಾಯಾಧೀಶ ಕೆಬಿ ಶಿವಪ್ರಸಾದ್, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಎಚ್ಕೆ ಉಮೇಶ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನಾವು ಕಾರ್ಮಿಕ ವಿರೋಧ ದಿನಾಚರಣೆ ಇಂದು ಆಚರಿಸ್ತಾ ಇದ್ದೀವಿ.
ದೂರದರ್ಶನದೊಂದಿಗೆ ವಿದ್ಯಾರ್ಥಿ ಮಹೇಂದ್ರ, ಮಕ್ಕಳನ್ನು ಕೆಲಸಕ್ಕೆ ದೂಡದೆ ಶಾಲೆಗೆ ಕಳುಹಿಸುವಂತೆ ಜಾಗೃತಿ ಮೂಡಿಸಲಾಯಿತು ಎಂದರು.
ನಾವು ಜೂನಿಯರ್ ಕಾಲೇಜಿಂದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನ ಗಂಟ ಜಾಥಾ ಮಾಡಿದ್ದೀವಿ. ಮಕ್ಕಳನ್ನ ಗ್ಯಾರೇಜು ಅಲ್ಲಿ ಇಲ್ಲಿ ಕೆಲಸ ಮಾಡಿಸ್ಕೊಳೋ ಬದಲು ಇಲ್ಲಿ ಶಾಲೆ ಕಲಿಸಿ ಆ ಪಾಠ ಹೇಳ್ಕೊಡೋದು ಬೆಟರ್ ಆಗುತ್ತೆ. ಈ ರೀತಿ ಮಾಡೋದ್ರಿಂದ ಮಕ್ಕಳಿಗೂ ಶಿಕ್ಷಣ ಸಿಗೋದಿಲ್ಲ. ಆಮೇಲೆ ಸ್ಕೂಲಿಗೆ ಕಳಿಸಿದ್ರೆ ಮಕ್ಕಳಿಗೂ ಶಿಕ್ಷಣ ಸಿಗ್ದಂಗಾಗುತ್ತೆ. ಆ ಥರ ಕೆಲಸಕ್ಕೆ ಇಕ್ಕೊಳೋದು ಮಕ್ಕಳನ್ನು ತಪ್ಪು. ಇವತ್ತು ಜಾಥಾ ಮಾಡಿ ಎಲ್ಲ ಸಾರ್ವಜನಿಕರಿಗೂ ಅರಿವು ಮೂಡಿಸಿದೀವಿ.
ಬಾಲಕಾರ್ಮಿಕರ ವಿರೋಧಿ ದಿನಾಚರಣೆ ಅದರ
ವಿದ್ಯಾರ್ಥಿನಿ ಐಶ್ವರ್ಯ, ಮಕ್ಕಳನ್ನು ಶಾಲೆಗೆ ಕಳುಹಿಸದೆ ದುಡಿಮೆಗೆ ಕಳುಹಿಸುವುದು ಅಪರಾಧ ಎಂದರು.
ಮಾಡಿದ್ದೇವೆ. ಹದಿನೆಂಟು ವರ್ಷ ಒಳಪಟ್ಟವರೆಲ್ಲರೂ ಇವಾಗ ಹೋಟ್ಲುಗಳಲ್ಲಿ, ಚಿಲ್ಲರೆ ಅಂಗಡಿಗಳಲ್ಲಿ, ಗ್ಯಾರೇಜ್ಗಳಲ್ಲೆಲ್ಲ ಕೆಲಸ ಮಾಡ್ತಾ ಇರ್ತಾರೆ. ಹದಿನೆಂಟು ವರ್ಷಕ್ಕಿಂತ ಕೆಳಗಡೆ ಇರೋರ್ನ ಕೆಲಸ ಮಾಡಿಸೋದು ಕಾನೂನು ಪ್ರಕಾರ ಅಪರಾಧ.
ಬಾಲಕಿಯರು ಬಾಲಕರನ್ನು ಕೆಲಸಕ್ಕೆ ಕಳಿಸಬಾರದು.
ಇನ್ನೋರ್ವ ವಿದ್ಯಾರ್ಥಿನಿ ವೆನ್ನೆಲ್ಲ, ಪೋಷಕರು ಹಾಗೂ ಸಾರ್ವಜನಿಕರು ಮಕ್ಕಳ ಬಾಲ್ಯವನ್ನು ಕಸಿದುಕೊಳ್ಳದೆ ಉತ್ತಮ ಶಿಕ್ಷಣ ನೀಡಬೇಕೆಂದು ಮನವಿ ಮಾಡಿದರು.
ರಸ್ತೆಯ ಬೀ ರಸ್ತೆಯ ಬೀದಿಯಲ್ಲಿ ಮತ್ತು ಹೋಟೆಲ್ ರೆಸ್ಟೋರೆಂಟ್ಗಳಲ್ಲಿ ಕೆಲಸ ಮಾಡುತ್ತಿದ್ದಾರೆ. ಹಾಗೆಂದು ಆ ಮಕ್ಕಳನ್ನು ಸರ್ಕಾರದ ಶಾಲೆಗೆ ಕಳಿಸಿ. ಅಲ್ಲಿ ಎಲ್ಲಾರ್ ಎಲ್ಲರಿಗೂ ಎಲ್ಲರಿಗೂ ಎಲ್ಲ ಸೌಲಭ್ಯಗಳು ಇರುತ್ತದೆ. ಫ್ರೀಯಾಗಿ ಅವರು ಶಿಕ್ಷಣವನ್ನು ಹೇಳಿಕೊಡುತ್ತಿರುತ್ತಾರೆ.
ಮಕ್ಕಳ ಎಕ್ಸ್ಪ್ಲಾಯಿಟೇಷನ್, ಚೈಲ್ಡ್
ನ್ಯಾಯಾಧೀಶ ಕೆಬಿ ಶಿವಪ್ರಸಾದ್, ಬಾಲಕಾರ್ಮಿಕ ಪದ್ಧತಿಯಿಂದ ಮಾನವೀಯ ಹಕ್ಕುಗಳ ಉಲ್ಲಂಘನೆಯಾಗುತ್ತದೆ. ಹದಿನಾಲ್ಕು ವರ್ಷದೊಳಗಿನ ಮಕ್ಕಳನ್ನು ದುಡಿಮೆಗೆ ಕಳಿಸುವುದು ಕಾನೂನು ಬಾಹಿರವಾಗಿದೆ ಎಂದು ಹೇಳಿದರು.
ಸಂವಿಧಾನದಲ್ಲಿ ಮಕ್ಕಳನ್ನ ರಕ್ಷಣೆ ಮಾಡೋದಿಕ್ಕೆ, ಹಾಗೆಯೇ ಮಹಿಳೆಯರನ್ನ ರಕ್ಷಣೆ ಮಾಡೋದಿಕ್ಕೆ ಒಂದು ಸಪರೇಟ್ ಆದ ಕಾನೂನುಗಳನ್ನ ಮಾಡೋದಿಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ಆರ್ಟಿಕಲ್ ಟ್ವೆಂಟಿ ಫೋರ್ ಮಕ್ಕಳನ್ನ ಇಪ್ಪತ್ನಾಲ್ಕು ಹದಿನಾಲ್ಕು ವರ್ಷದ ಮಕ್ಕಳನ್ನ ಯಾವುದೇ ಅಪಾಯಕಾರಿಯಾದಂತಹ ಅಥವಾ ಯಾವುದೇ ಉದ್ಯಮಗಳಲ್ಲಿ ಅಥವಾ ಕೆಲಸಗಳಲ್ಲಿ ದುಡಿಸಿಕೊಳ್ಳೋದನ್ನ ಕಾನೂನು ಬಾಹಿರ ಅಂತ ಹೇಳ್ಕೊಂಡು ಕಾನ್ಸ್ಟಿಟ್ಯೂಷನಲ್ ಒಂದು ಮ್ಯಾಂಡೇಟ್ ಅನ್ನ ಕೊಟ್ಟಿದೆ.
ನಮ್ಮ ಕರ್ತವ್ಯ ಏನಿದೆ ಅಂದ್ರೆ, ಈಗಾಗಲೇ ನಾವು ಪ್ರಮಾಣ ವಚನ ತಗೊಂಡಾಗೆ ನಮ್ಮ ಸುತ್ತಮುತ್ತ ಯಾರಾದರೂ ಈ ರೀತಿ ಮಕ್ಕಳನ್ನ ನೇಮಕ ಮಾಡಿಕೊಂಡಿದ್ರೆ ನಾವು ಸಂಬಂಧಪಟ್ಟ ಇಲಾಖೆಗೆ ತಿಳಿಸ್ಬೇಕು.
ಜಿಲ್ಲಾ ಕಾನೂನು ಕಾರ್ಯದರ್ಶಿ ಎಚ್ಕೆ ಉಮೇಶ್, ಬಾಲಕಾರ್ಮಿಕ ಪದ್ಧತಿಯನ್ನು ಅನುಸರಿಸುವುದರಿಂದ ಮಕ್ಕಳ ದೈಹಿಕ ಮಾನಸಿಕ ಬೆಳವಣಿಗೆ ಕುಂಠಿತವಾಗುತ್ತದೆ. ಮಕ್ಕಳನ್ನು ದುಡಿಸಿಕೊಳ್ಳುವುದು ಶಿಕ್ಷಾರ್ಹ ಅಪರಾಧವಾಗಿದೆ ಎಂದರು.
ಈಗ ನೀವು ಎಲ್ಲ ಪೊಲೀಸ್ನವರಿಗೆ ಹೋಗಿ ತಿಳಿಸ್ಬೇಕು ಅಂತಿಲ್ಲ, ಅಥವಾ ಕಾರ್ಮಿಕ ಇಲಾಖೆಗೆ ಹೋಗಿ ತಿಳಿಸ್ಬೇಕು ಅಂತಿಲ್ಲ, ಡಿ ಸಿ ಅವರಿಗೆ ಹೋಗಿ ತಿಳಿಸ್ಬೇಕು ಅಂತ ಏನಿಲ್ಲ. ಯಾರಿಗೆ ಬೇಕಾದರೂ ನೀವು ಸಂಬಂಧಪಟ್ಟ ಅಧಿಕಾರಿಗಳಿಗೆ ನೀವು ತಾಲೂಕು ಮಟ್ಟದ.